ಈಗ ನೀವು ನಿಮ್ಮೇಲೆ ಅಟ್ಯಾಕ್ ಮಾಡಿದ್ರಿ ಅಂತ ಹೇಳ್ತಿರಲ್ಲ, ನೀವು ಅವತ್ತು ಧರ್ಮಸ್ಥಳದಲ್ಲಿ ಗಲಾಟೆ ಆಯ್ತಲ್ಲ, ಅವಾಗ ಜಯಂತ್ ಅವರು ಅಲ್ಲೇ ಇದ್ರು ಅಂತ ತುಂಬಾ ಜನ ಆರೋಪ ಮಾಡ್ತಿದ್ದಾರೆ.
ಜಯಂತವರು ಅವತ್ತು ನನ್ನ ಸ್ವಂತೂರು ಹುಟ್ಟೂರು ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತ್ ಇಚಲಂಪಾಡಿ ಕಲಮತ್ತಡ್ಕ ಮನೆಯಲ್ಲಿದ್ದೇನೆ.
ನೀವೇ ಹೊಡೆಸಿದ್ದು ಅಂತ.
ಪ್ರಾಂಗಳ ಗಲಾಟೆನಾಗೆ ನೀವು ಇರ್ಲಿಲ್ಲ.
ಹೇಳ್ತೀನಿ. ಅಲ್ಲಿಂದ ನಾವು ನೇರವಾಗಿ ನಮ್ಮ ಅಭಿ ಯೂಟ್ಯೂಬು ಅಭಿ ಆತ್ಮೀಯ ಸಂತೋಷು ಕುಡ್ಲರಾಮ್ ಆತ್ಮೀಯರು ಸುದ್ದಿ ಸಿಕ್ಕಿತ್ತು.
ಹಾ
ಮನೆಯಲ್ಲಿರುವಾಗಲೇ ಸುದ್ದಿ ಬಂದಿರೋದು. ಅಲ್ಲಿ ಒಂದು ಟೀನು ಕುಡಿದಿಲ್ಲ. ಬಂದೆ, ಬಂದು ನೇರವಾಗಿ ನಾನು ಬೆನಕ ಹಾಸ್ಪಿಟಲ್ಗೆ ಹೋದೆ. ಅಂದ್ರೆ ಕಾರು ಕಾರಲ್ಲ ಇತ್ತು, ಕಾರಲ್ಲಿದ್ದ ಲ್ಯಾಪ್ಟಾಪ್ ಮತ್ತು ಏನೆಲ್ಲ ಇತ್ತು ಅದನ್ನೆಲ್ಲ ತಗೊಂಡು ನಮ್ಮ ಕಾರಲ್ಲಿ ಇಟ್ಟು ನಾನು ನೇರವಾಗಿ ಬೆನಕ ಆಸ್ಪತ್ರೆ ಹೋಗಿ ಆಸ್ಪತ್ರೆಯಿಂದ ಅಷ್ಟೊತ್ತಿಗೆ ಹೇಳಿದ್ರು ಎಲ್ಲ ಠಾಣೆಗೆ ಹೋಗಿ ದೂರು ಕೊಡಿ ಅಂತ ಹೇಳು.
ಸರ್, ಬೆನಕ ಆಸ್ಪತ್ರೆದಲ್ಲ, ನೀವು ಅಲ್ಲಿ ಗಲಾಟೆ ಆದಾಗ ನೀವು ಕೂಡ ಇದ್ರಿ ಅಲ್ಲಿ ಅಂತ.
ಅಲ್ಲ, ಅದನ್ನೇ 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 ಅದಕ್ಕೆ ಬರ್ತೀನಿ. ನಾನು ಅಲ್ಲಿಂದ ಬೆನಕ ಆಸ್ಪತ್ರೆ ಠಾಣೆ ಬರ್ತಾ ಇರುವಾಗ ಜನ ಸೇರಿದ್ರು, ನನ್ನ ಹಿಂಬಾಲಿಸ್ತಾ ಇದ್ರು. ಅಲ್ಲಿಂದ ನಾನು ನೇರವಾಗಿ ತಿರ್ಗಾ ಪಾಂಗ್ಲ ಪಾಂಗ್ಲ ಆಗಿ ಸುತ್ತ ದೇವಸ್ಥಾನ ಮುಂದೆಲ್ಲೇ ಸುತ್ತಿ ಆ ದೇವಸ್ಥಾನದಲ್ಲಿ ನಮ್ಮ K S R T bus stand ಆ ರೀತಿಯಲ್ಲಿ ಉಜಿರೆಯಾಗಿ ತಿರ್ಗಾ ನಾನು ಹಾಸ್ಪಿಟ್ಲಿಗೆ ಬಂದೆ. ತಾವು ಹೇಳೋದು ಕರೆಕ್ಟ್, ನಾನು ಇದ್ದೆ ಇಲ್ಲ ಅಂತ ಹೇಳಲ್ಲ. ನಾನೇ ನಿಮ್ಮ ಪಬ್ಲಿಕ್ ಅಲ್ಲಿ ಒಂದು ಚಳಿ ಕಡೆ ತಾವೇ ಅಲ್ಲಿ ಅಷ್ಟೊಂದು ಸೇರುವಾಗ ಅವರಿಗೆ ಹೇಳುದು ನೋಡಿ, ಅವರು ಕೆಲಸ ಮಾಡುವವರು, ವರದಿಗಾರರು, ಆ ಅವ್ರಿಗೆ ನಮಗೆ ಸಂಬಂಧ ಇಲ್ಲ, ಅವ್ರು ಏನು ಮಾಡ್ರು ಮಾಡ್ಕೊಂಡು ಹೋಗ್ಲಿ, ಅದಕ್ಕೆ ಸಹಕಾರ ಕೊಡಿ, ಯಾರು ಏನು ಮಾಡ್ಬಾರ್ದು ನಾನೇ ಹೇಳಿರೋದು.
ನಿಮ್ ಜೊತೆ ಎಷ್ಟು ಜನ ಇದ್ರು? ಧಮಕಿ ಹಾಕ್ಲಿಲ್ವಾ ನೀವು?
ಸರ್ ನಾನೇ ಧಮಕಿ ಹಾಕ್ಬೇಕು ಸರ್? ನಾನೊಬ್ಬ ಹೋರಾಟಗಾರನ, ನಾನಿನ್ನೊಬ್ಬನಿಗೆ ಧಮಕಿ ಹಾಕೋದು ಎಷ್ಟು ಸರಿ ಸರ್?
ಆ ವಿಡಿಯೋದಲ್ಲಿ ನಾವು ನೋಡಿದ್ವಿ.
ನೋಡಿ ಸರ್, ನಾನು ಧಮಕಿ ಹಾಕಿರೋದಲ್ಲ, ನಾನು ಸ್ಟೇಟ್ಮೆಂಟ್ ತಗೊಂಡೆ ಸರ್, ಹೇಳಿ ಸರ್ ಅಂತ. ನಿಮ್ಗೆ ಎಷ್ಟು ಜನ ಎದುರು ನನಗೆ ಯಾವ ಥರ ಎದುರಿಸೋದು?
ಅಲ್ಲ ಸರ್, ಅಲ್ಲ ಅಲ್ಲ ಈಗ ಅಲ್ಲ
ಎದುರಿಸೋದು ಅಂದ್ರೆ ಯಾವ ಥರ ಅಂತ ಹೇಳ್ತೀರಾ? ಆ ಎದುರಿಸೋ ಒಂದು ಅರ್ಥ ಇರ್ಬೇಕಲ್ಲ ಎದುರಿಸೋದಕ್ಕೆ.
ಏ ಯಾರು ಹೊಡೆದ್ರು, ಏ ಹೆಂಗ್ ಹೊಡೆದ್ರು ಹೆಂಗ್ ಹೊಡೆದ್ರು ಅಂತ ಅದು ಎದುರ್ಸೋದಲ್ವಾ?
ಯಾವ್ದು ಯಾರು ಹೊಡೆದ್ರು?
ಓ ಏನಪ್ಪಾ ಅಂತ ನಿಂಗೆ ಚಿನ್ನ ಮುನ್ನ ಅಂತ ಮಾತಾಡಿದ್ರ ಅವತ್ತು, ಚಿನ್ನ ಮುನ್ನ ಅಂತ ಮಾತಾಡಿದ್ರ ಅವತ್ತು ರಿಪೋರ್ಟರ್ ನೀವು.
ಅಲ್ಲ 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 ಹೆಂಗ್ ಹೊಡೆದ್ರು? ಅಲ್ಲ ಅಲ್ಲ ಹೆಂಗ್ ಹೊಡೆದ್ರು? ಯಾವ ಥರ? ಇನ್ನೊಮ್ಮೆ ಇನ್ನೊಮ್ಮೆ ಹೇಳಿ, ಹೆಂಗ್ ಹೊಡೆದ್ರು ಅಂತ.
ಏ ಯಾರು ನಿಮ್ಗೆ ಹೊಡೆದ್ರು, ಯಾರು ಹೊಡೆದ್ರು ಹಂಗೆ ಹಿಂಗೆ ಅಂತ ನೀವು ಅದ್ ಮಾಡಿಲ್ವಾ?
ಯಾರು ಅವಾಗ ಹೇಳಲೇಬೇಕಲ್ಲ ಸರ್, ಹೇಳಲೇಬೇಕು ತಾನೆ ಸರ್.
ಹಾ, ಅದನ್ನೇ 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 ಎದುರ್ಸೋದು ಅನ್ನೋದು.
ಕೇಳ ಅಲ್ಲ ಅಲ್ಲ ನೀವು ಎದುರಿಸೋದಂದ್ರೆ ಏ ಎದುರು ಹಂಗೆಲ್ಲ ಲೇ ಅಲ್ಲ ಸರ್, ಎದುರಿಸ ಸರ್ ಎದುರಿಸೋದಕ್ಕೆ ಮಾತಾಡೋಕೆ ತುಂಬಾ ಅಜಿಗದೆ ಸರ್, ಅಜಿಗ ಸರ್.
ನೀವು ಹಂಗೆ ಮಾತಾಡಿರೋದು, ನೀವು ಹಂಗೆ ಮಾತಾಡಿರೋದು, ನೀವು ಹಾಗೆ ಮಾತಾಡಿರೋದು, ನೀವು ಹಾಗೆ ಮಾತಾಡಿರೋದು.
ನಾನು ಇವಾಗ ನಿಮ್ಮ ಹತ್ರ ಮಾತ್ರ ಎದುರಿಸ ಕಾಣಿಸ್ತದೆ ಇದೇ ಸರ್.
ಈಗ ನಗಾಡ್ತಾ ಇದ್ದೀರಾ,
ನಾನು ಯಾರು
ನಂಗಿರ್ತದೆ
ಅಲ್ಲಿ ವಿಡಿಯೋ ಬೇರೆ.
ಸರ್ ನೀವು ಆತ ಅದು ಸ್ವೀಟ್ ತಗೊಳ್ಳೋದು.
ಸರ್. ಇನ್ನೊಂದು ಕ್ವಶನ್ ಇದೆ. ಅಲ್ಲ ಅಲ್ಲಿ ಅಲ್ಲ ಆ ಆ ಒಂದು ಇಡೀ ಹೋರಾಟದ ನಾಯಕರು ಸ್ಟೇಟ್ ಚಾನೆಲ್ ಅವರು, ಸ್ಯಾಟಲೈಟ್ ಚಾನೆಲ್ ಅವರು ಧರ್ಮಸ್ಥಳ, ಬೆಳ್ತಂಗಡಿ, ಉಜಿರೆ ಎಲ್ಲಿ ಸಿಕ್ಕರು ಹೊಡೀರಿ ಅಂತ ಹೇಳಿದ್ರಲ್ಲ, ಅದು ಸರಿಯಾ?
ಹ್ಞೂ ಸ್ಟೇಟ್ ಎಲ್ಲ ಎಲ್ಲರೂ ಹೊಡೀರಿ ಅಂತ ನನಗೆ ಆ ಗಮನ ಬಂದಿಲ್ಲ.
ಇದೇ ವಿಡಿಯೋ ನಮ್ಮ ಹತ್ರ.
ನಾನು ಅದು
ಅಲ್ಲ ಹಾಗಲ್ಲ, ನಿಮ್ಮ ನಾಯಕರು
ಏ ತಿಮರೋಡಿ ಅವ್ರು ಹೇಳಿದ್ರಲ್ಲ ಸರ್, ಸರ್ ಈಗ ತಿಮರೋಡಿ ಅವ್ರು ಹೇಳಿದ್ರಲ್ಲ,
ಆ ಥರ ಅಲ್ಲ, ಆ ಥರ ಹೇಳಿದ್ರೆ ಅಲ್ಲ
ಹಾ
ನಾನ್ ಕೇಳ್ದೆ, ತಿಮರೋಡಿ ಅವ್ರು ಹೇಳಿದ್ರು ಹೇಗೆ ಹೇಗೆ ಹೇಳ್ತೀರಾ ಸರ್ ಅದು?
ಅಲ್ಲ ನಾನು ನನ್ನ ಆ ಗಮನಕ್ಕೆ ಬಂದಿಲ್ಲ.
ಅಲ್ಲ ಶಿಕ್ಷಕರು ಅದೇ ಹಾ
ಆ ಬಂದರೆ ನಾನು ಇವತ್ತು ಇಲ್ಲಿ ಬರ್ತಿರಲಿಲ್ಲ, ಹೌದಲ್ವಾ? ಹಾಂ, ಸ್ಟೇಟ್ ಚಾನಲ್ ನೋಡಿ ಅಂತ ನಾನು ಕೇಳಿಸಿಲ್ಲ. ಎಲ್ಲಿ ಓಡಿ ನಾನು ನೋಡಿಲ್ಲ, ಇದು ಹೇಳಿ ಕೇಳಿದೆ, ನಾನು ಕೇಳಿಸಿಲ್ಲ.
ಹಾ ಅಲ್ಲ ಹಾಗೆ ಹೇಳಿದ್ರೆ ಸರಿ ಅದು.
ಹೇಳಿದ್ರೆ ತಪ್ಪದು.
ಹಾ
ನಾನು ಅದನ್ನೇ ಹೇಳ್ತೀನಿ ಸ್ವಾಮಿ, ಯಾರು ಬೇಕಾದ್ರೆ ಏನು ಬೇಕಾದ್ರೂ ಸುದ್ದಿ ಮಾಡಲಿ, ಆ ಭಗವಂತ ಇದ್ದಾನೆ, ಸತ್ಯ ಇವತ್ತೆಲ್ಲ ಹೊರಗೆ ಬಂದೇ ಬರುತ್ತೆ, ಕಣ್ಣು ತೆರೆದೇ ತೆರೆಯುತ್ತೆ.
ಹಾ
ನಾವು ಹೇಳ್ತಾ ಇದ್ದೀವಿ, ಯಾರು ಎಷ್ಟು ಬೇಗ ತೇಜೋದು ಮಾಡಲಿ. ಈ ವರ್ಷ ನನ್ನ ನನ್ನ ರೀತಿಯಲ್ಲಿ ನೋಡಿದ್ರೆ ಯಾವತ್ತೇ ಬಿಟ್ಟು ಹೋಗ್ಬೇಕಿತ್ತು, ಅಷ್ಟೊಂದು ತೇಜೋದೆ ಆಗಿದೆ ಇವತ್ತು.
ಹಾ ಅಲ್ಲ ಸರ್.
ಹೌದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.